ವಸತಿ ಇಲಾಖೆ ಮನೆ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ವಿಚಾರ ನಮ್ಮ ಸರ್ಕಾರ ನಡುವಿನದ್ದು ಗಂಡ ಹೆಂಡತಿ ಜಗಳ ಇದ್ದ ಹಾಗೆ. ನಾಳೆ ಸಿಎಂ ಭೇಟಿಗೆ ಹೋಗುತ್ತೇನೆ ಎಂದು ಕಾಂಗ್ರೆಸ್ನ ಹಿರಿಯ ಶಾಸಕ ಬಿ.ಆರ್ ಪಾಟೀಲ್ ಹೇಳಿದರು. hosapete ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನ್ನ ಬೇಡಿಕೆಗಳು ಏನಿಲ್ಲ, ಮಾಧ್ಯಮಗಳ ಮುಂದೆ ಹೇಳಿದ್ದೇನೆ, ಸಿಎಂ ಮುಂದೆ ಹೇಳುತ್ತೇನೆ ಎಂದರು.
ಸರ್ ಹೇಳಿ ಸರ್, ಇಲ್ಲಿ ಹಂಪಿಗೆ ಬಂದಂಥದ್ದು.
ಈಗ ನಾನು ಹಂಪಿಗೆ ಬಂದಂಥ ಉದ್ದೇಶ, ಹಂಪಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರಾಗಿ ಸರ್ಕಾರ ನನ್ನನ್ನು ನೇಮಕಾತಿ ಮಾಡಿದೆ. ಇವತ್ತು ಸಭೆ ಇದೆ 11:30ಗೆ. ಹಂಪಿ ವಿಶ್ವವಿದ್ಯಾಲಯ ಮಾಡುವ ಸಂದರ್ಭದಲ್ಲಿ ಕನ್ನಡ ಸಂಸ್ಕೃತಿ ಇದನ್ನು ಮೇಲ್ದರ್ಜೆಗೇರಿಸಿ ಮೆರೆಸಬೇಕು ದೇಶದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದನ್ನು ಒಯ್ಯಬೇಕು ಅನ್ನುವಂಥ ಉದ್ದೇಶದಿಂದ ಅವತ್ತು ಸರ್ಕಾರ ಈ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರು. ಕಳೆದ 30 ವರ್ಷಗಳಿಂದ ಈ ವಿಶ್ವವಿದ್ಯಾಲಯ ನಿರಂತರವಾಗಿ ನಡೆಸ್ಕೊಂಡು ಬರ್ತಾಯಿದೆ. ಆದರೆ ಈ ಯೂನಿವರ್ಸಿಟಿ ಉದ್ದೇಶ ಮುಂಚೆನಿತ್ತು, ಆ ಉದ್ದೇಶ ಈಗ ಉಳಿದಿಲ್ಲ ಅಂತ ಕೆಲವರಿಗೆ ಭಾವನೆ ಇದೆ, ನನಗೂ ಕೂಡ ಇದೆ. ಇದು ಪಾರಂಪರಿಕವಾಗಿ ಬೇರೆ ವಿಶ್ವವಿದ್ಯಾಲಯ ಥರನೇ ಇದೊಂದು ವಿಶ್ವವಿದ್ಯಾಲಯ ಆಯಿತು ಅಂತ. ಇಲ್ಲಿ ಇನ್ನೂ ಸಾಹಿತ್ಯಿಕವಾಗಿ ರಿಸರ್ಚ್ ಆಗಬೇಕಾಗಿತ್ತು, ಸಂಗೀತದ ಬಗ್ಗೆ, ಆಮೇಲೆ ನಮ್ಮ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ. ಈ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಒಂದು ವಿಶ್ವವಿದ್ಯಾಲಯ ಗದಗ ಮಾಡಿದ್ದಾರೆ. ಈ ವಿಶ್ವವಿದ್ಯಾಲಯದ ಒಂದು ಸೆಂಟರು ದೇವದುರ್ಗದಲ್ಲಿದೆ. ಅದು ಬೇಕಾ ಬೇಡ? ಯಾಕಂದರೆ ಈಗಾಗಲೇ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರ್ ಅವರು ಈ ಅಮಾಲ್ಗೇಷನ್ ಆಫ್ the universities ಬಗ್ಗೆ ಒಂದು ಚಿಂತನೆ ನಡೆದಿದೆ ಸರ್ಕಾರದಲ್ಲಿ. ಆಗ ಈ ಸಂಗೀತ ವಿಶ್ವವಿದ್ಯಾಲಯ ಬೇರೆ ಆಗಿಬಿಡ್ತು. ನನ್ನ ಪ್ರಕಾರ ಸಂಗೀತ ವಿಶ್ವವಿದ್ಯಾಲಯ ಕೂಡ ಇದರಲ್ಲೇ ಇಡಬೇಕಾಗಿತ್ತು. ಆಮೇಲೆ ಕಲೆ, ಸಾಹಿತ್ಯ, ಈ ಥರ ಅನೇಕ ರಿಸರ್ಚ್ಗಳಾಗಬೇಕಾಗಿತ್ತು ಇಲ್ಲಿ. ಇಲ್ಲ ಭಾಳಷ್ಟು ಜನ ರಿಸರ್ಚ್ ಸ್ಕಾಲರ್ಸ್ ಇಲ್ಲಿ ಬರ್ತಾಯಿದ್ದಾರೆ. ಆದರೆ ಅನುದಾನದ ಕೊರತೆ ಇದೆ ಅಂಥೇಳಿ ನಮ್ಗೆ ಗಮನಕ್ಕೆ ಬಂದಿದೆ. ಇವತ್ತು ವಿಶ್ವವಿದ್ಯಾಲಯದ ಎಲ್ಲ ವೈಸ್ ಚಾನ್ಸಲರು ಮತ್ತು ಅಧಿಕಾರಿಗಳ ಜೊತೆಗೆ ಸಿಂಡಿಕೇಟ್ ಮಾತಾಡ್ತೀವಿ. ಒಂದು ಡೆಲಿಗೇಷನನ್ನು ಮೊನ್ನೆ ಮುಖ್ಯಮಂತ್ರಿ ಹತ್ರ ನಾನು ಖಂಡಿತ ಕರ್ಕೊಂಡು ಹೋಗ್ತೀನಿ. ಈ ವಿಶ್ವವಿದ್ಯಾಲಯ ನನ್ನ ಕಲ್ಪನೆಯಲ್ಲಿ ಏನು ಹಿಂದಿನ ಕಾಲದಲ್ಲಿ ನಲಂದ ವಿಶ್ವವಿದ್ಯಾಲಯಕ್ಕೆ ಒಂದು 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 ಎತ್ತರ ಬೆಳೆದಿತ್ತಲ್ಲ, ಆ ನಲಂದ ವಿಶ್ವವಿದ್ಯಾಲಯ ಥರ ಈ ಹಂಪಿ ವಿಶ್ವವಿದ್ಯಾಲಯ ಕೂಡ ನಮ್ಮ ದೇಶದಲ್ಲಿ ಮೆರಿಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಹೆಸರು ಗಳಿಸಬೇಕು ಅಂತ ನಂದು ಉದ್ದೇಶ ಇದೆ.
ಸರ್, ಈಗ ಹಿರಿಯ ಶಾಸಕರು ಬಿ.ಆರ್ ಪಾಟೀಲ್ ಆಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ಇವರೆಲ್ಲ ಹಿರಿಯ ಅಲ್ಲ sir.
No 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 answer.
Sir ಶಾಸಕರು ಅಲ್ಲ ಸರ್, ಈಗ
ಸರ್, ಈಗ ನಾಳೆ ಸಿಎಂ ಅವ್ರ ಕಡೆದಲ್ಲಿ ಹೋಗ್ತಾ
ವಿಶ್ವವಿದ್ಯಾಲಯ
ಸರ್ ಸರ್ ಈಗ
ಇದ್ದಾರೆ ಸರ್.
ಹೋಗ್ತಾಯಿದ್ದೀನಿ.
CM ಸರ್
sir, ಏನು ಬೇಡಿಕೆಗಳು ಸರ್ ತಮ್ಮ?
ನಂದೇನು ಬೇಡಿಕೆ ಇಲ್ಲರಿ, ಪೇಪರಲ್ಲಿ ಏನು ಹೇಳಿದ್ದೀನಿ ಅದನ್ನೇ ಅಲ್ಲಿ ಹೋಗಿ ಹೇಳ್ತೀನಿ.
ಸರ್, ಈಗ ಸಚಿವ ಜಮೀರ್ ರಾಜೀನಾಮೆಗೆ ಆಗ್ರಹ ಕೇಳಿ
ಹಿರಿಯ ಅಲ್ಲ ಸರ್, ಈಗ
ನೀವು ನೋಡಿ, ನೀವು ಈ ಥರ
ಬರ್ತಾರೆ
ಸರ್, ಅಲ್ಲ ಸರ್, ಸರ್ ಹಂಗಲ್ಲ ಸರ್, ಹಿರಿಯ ಶಾಸಕರಿದ್ದಾರೆ ನೀವು, ಬಿ.ಆರ್.
ಯೂನಿವರ್ಸಿಟಿ ಸಿಂಡಿಕೇಟ್ ಮಾತ್ರ ಅಂತ ಕೇಳಿ, ಸಾರಿ
ಪಾಟೀಲ್ ಆಗಿರ್ಬೋದು, ದೇಶಪಾಂಡೆ ಆಗಿರ್ಬೋದು, ರಾಯರೆಡ್ಡಿ ಆಗಿರ್ಬೋದು, ಇವರು ಎಲ್ಲ ಅಸಮಾಧಾನ ಮಾಡ್ತಾರೆ. ರಾಯರೆಡ್ಡಿಯವರು ಹಿಂದೂ ಸಹ ಸರ್ಕಾರ ವಿರುದ್ಧ ಮಾತಾಡಿದ್ರು.
ರೀ, ಸ್ವಾಭಾವಿಕವಾಗಿ ನಾವು ಸಂಸಾರ ಅಂದರೆ ಗಂಡ ಹೆಂಡತಿ ಜಗಳ ಇದ್ದೇ ಇರ್ತದೆ ನಡ್ರಿ.
ಏನು ಕಾರಣ ಸರ್? ಅಲ್ಲ ಸರ್, ಹಿರಿಯರು ಸರ್ ನೀವು.
ಜಾಸ್ತಿ ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ. ನಾವು ನಟರಾಜ್ ಹುಳಿಯಾರು ಮತ್ತು ಬಂಜಗೆರೆ ಜಯಪ್ರಕಾಶು ಎಲ್ಲ ಭೇಟಿ ಮಾತಾಡಿದ್ದೀವಿ. ಈಗ ನಾವೊಂದು ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗ ಕರ್ಕೊಂಡು ಹೋಗಿ ಈ ಹಣಕಾಸಿನ ಸಮಸ್ಯೆಯನ್ನು ಏನಾದರೂ ಸಹಾಯ ಮಾಡಿಸ್ಬೇಕು, ಕೊಡಿಸ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಸರ್ ತಾವು ಇವಾಗ ಬಂದಿದೆ ಸರ್, ಫಸ್ಟ್ ಮೀಟಿಂಗ್ ಅಂತ ಅನ್ಸುತ್ತೆ. ಹಿಂದೆ ಸಿಎಂ ಅವರು ಬಂದರು, ಉಸ್ತುವಾರಿ ಸಚಿವರು ಬಂದ ತಿಂಗಳಿಗೊಮ್ಮೆ ಬರ್ತಾನೆ ಹೋಗ್ತಾರೆ. ಈ ಯೂನಿವರ್ಸಿಟಿ ಸಮಸ್ಯೆನ ಬಗೆಹರ್ಸಕ್ಕೆ ಆಗಿಲ್ಲ ಸರ್.
ಭಾಳ ಭರವಸೆ ಕೊಟ್ಟು ಹೋಗಿದ್ದಾರೆ ಸರ್ ಯೂನಿವರ್ಸಿಟಿ ಬಗ್ಗೆ. ಆಗಿಲ್ಲ ಸರ್.
ನೀವು ಬಂದು ಬಗೆಹರಿಸ್ತಾರೆ ಅನ್ನೋದೇ ನಮ್ಗೆ ಡೌಟ್ ಇದೆ.
ಈಗ ಸರ್ಕಾರ, ನಿಮ್ಮ ಅನುಮಾನ ಇರಲಿ, ಸರ್ಕಾರ ನನ್ನ ಸಿಂಡಿಕೇಟ್ ಮಾಡಿ ಕಳಿಸೋದಕ್ಕೆ ಇಲ್ಲಿ ಏನಾದರೂ ಮಾಡಿ ಪ್ರಯತ್ನ ಪಟ್ಟು ಇದನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಕಳಿಸಿದೆ. ಪ್ರಯತ್ನ ಮಾಡ್ತೀನಿ ನಾನು.
ಸರ್, 3 ತಿಂಗಳಿಂದ ಪೇಮೆಂಟೇ ಆಗಿಲ್ಲ.
ಬಂದಿದ್ರು ಎಲ್ಲ ಎಂಪ್ಲಾಯೀಸ್ ಬಂದಿದ್ದರು. 3 ತಿಂಗಳೆಲ್ಲ 11 ತಿಂಗಳಿಂದ ಆಗಿಲ್ಲ.
ಅಲ್ಲ ಸರ್, ಸಿಂಡಿಕೇಟ್ ಆಗೋದೇ ಅಲ್ಲ ಸರ್.
ಹೊರಗುತ್ತಿಗೆದಾರು 11 ತಿಂಗಳಿಂದ ಆಗಿಲ್ಲ ಸರ್.
ಬಟ್ ಈ ಯೂನಿವರ್ಸಿಟಿ ಉದ್ಧಾರ ಆಗೋದು ಯಾವಾಗ ಸರ್? ಬರೀ ಸರ್ಕಾರಗಳು ತಮ್ಮದು ತಮ್ಮ ಬೆಳೆ ಬೇಯಿಸ್ಕೊಂತಾವ, ಇಂಥವುಗಳನ್ನ ಯಾಕೆ ಮಾಡಲ್ಲ ಅಂತ.
ಈಗ ಪ್ರಯತ್ನಗಳು ಮಾಡ್ತೀವಿ. ಈ ವಿಶ್ವವಿದ್ಯಾಲಯ ಸ್ಥಾಪನೆ ಆಗುವಂಥ ಉದ್ದೇಶವನ್ನು ಅದು ಸಾಧನೆ ಮಾಡುವಂಥ ಪ್ರಯತ್ನ ಮಾಡ್ತೀನಿ.
ಸರ್, 80 ಪೋಸ್ಟ್ ಖಾಲಿ ಅದಾವೆ ಸರ್.
ಹೌದು, ಇಲ್ಲೇ ಅಲ್ಲ, ಎಲ್ಲ ಯೂನಿವರ್ಸಿಟಿಗಳು ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಅಲ್ಲಿ ಸಿಬ್ಬಂದಿ ಖಾಲಿ ಇದ್ದಾವೆ, ಸಮಸ್ಯೆಗಳಿದ್ದಾವೆ.
ಕೆಲವು ವಿಶ್ವವಿದ್ಯಾಲಯ ಮುಚ್ಚುತ್ತಾನೆ ಅಂತೇಳಿ ಡಿ.ಕೆ. ಶಿವಕುಮಾರ್ ಹೇಳಿ ಸರ್.
ಅದೇ ಅಮಾಲ್ಗೇಷನ್ ಮಾಡಬೇಕು ಅಂತ
ಕೊಪ್ಪಳ ಆಗಿರ್ಬೋದು, ಹಾವೇರಿ ಆಗಿರ್ಬೋದು.
ಈಗ ನಾವು ಜಿಲ್ಲೆಗೆ ಒಂದೊಂದು ಯೂನಿವರ್ಸಿಟಿಗಳನ್ನು ಮಾಡಿದ್ದೀವಿ. ಅದು ಯಾವ ಅರ್ಥದಲ್ಲಿ ಯಾಕೆ ಮಾಡಿದ್ರೋ ಗೊತ್ತಿಲ್ಲ. ಈಗ ಮೊನ್ನೆ ಮತ್ತೊಂದು ಹೊಸ ಚಿಂತನೆ ಶುರುವಾಗಿದೆ. ಸುಧಾಕರ್ ಅವರು ಶಿಕ್ಷಣ ಮಂತ್ರಿಗಳು ಹೇಳಿದ್ದಾರೆ, ಕೆಲವು ಯೂನಿವರ್ಸಿಟಿಗಳನ್ನು ಅಮಾಲ್ಗೇಷನ್ ಮಾಡ್ತೀವಿ, ಕೂಡಿಸ್ತೀವಂತ, ಮರ್ಜಿ ಮಾಡ್ತೀವಂತ. ನೋಡೋಣ ಯಾವ ಚಿಂತನೆ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.